ಅಮ್ಮ ನಮಸ್ತೆ.
ನಮಸ್ತೆ.
ಆ, ಅಮ್ಮ, ನೀವು ನಮ್ಮ ಕಡೆ ಮೆಡಿಸಿನ್ ತಗೊಂಬಕ ಬರ್ತಾ ಇದ್ರಲ್ಲ, ಇವಾಗ ನಿನಗೆ ಬರಕ್ಕೆ ಎಷ್ಟು ದಿನ ಆಯ್ತಮ್ಮ?
ಹ್ಞೂ. ನಾನು ಫಸ್ಟು ಮೂರು ಮೂರು ತಿಂಗಳು ತೊಗೊಂಡೆ ಅಣ್ಣ.
ನಿನ್ನೆ ಕರೆಕ್ಟ್.
ಮೂರು ತೊಗೊಂಡು ತಿಂಗಳು ತೊಗೊಂಡು ಒಂದು ತಿಂಗಳು ಬಿಟ್ಟೆ ಮತ್ತೆ.
ಹಾ ಹಾ ನೀವು ಬಿಟ್ಟು ಮೆಡಿಸಿನ್ ಬಿಟ್ಟು ಫಾರಿನ್ಗೆ ಹೋಗಿದ್ದು ನಿನ್ ಕೆಲಸ ಕೆಡುತ್ತ.
ಆಮೇಲೆ ಮತ್ತೆ ಎರಡು ತಿಂಗಳು ತೊಗೊಂಡೆ. ಹ್ಞೂ, ಫಾರಿನ್ಗೆ ಹೋಗಿದ್ದೆ ಫಾರಿನ್ಗೆ ಹೋಗಿದ್ದು.
ಹಾ ಹಾ
ಮತ್ತೆ ಬಂದಮೇಲೆ ಮತ್ತೆ ಎರಡು ತಿಂಗಳು ತೊಗೊಂಡ್ವಿ ಆಗ.
ಅಮ್ಮ, ಇವಾಗ ಒಂದ್ ತಿಂಗಳು ತಗೊಂಡ್ಮೇಲೆ ಬಿಟ್ಟಲ್ಲ, ಅವಾಗ ನಿನಗೆ ವಾಸಿ ಆಗಿತ್ತಾ?
ಹ್ಞೂ ಹ್ಞೂ, ಆಗಿತ್ತೆ ಆಗಿತ್ತೆ.
ಆಮೇಲೆ ಫಾರಿನ್ಗೆ ಹೋಯ್ದಲ್ಲ, ಕೆಲವು ದಿನ ಬಿಟ್ಟಲ್ಲ, ಮತ್ತೆ ಮೆಡಿಸಿನ್ ಮಾಡಿದ್ಮೇಲೆ ಎಲ್ಲಾದ್ರೂ ಬೇರೆ ಕಡೆ ಸ್ಪ್ರೆಡ್ ಆಯ್ತು, ಸ್ಪ್ರೆಡ್ ಇದು ಸ್ಪ್ರೆಡ್ಡಿಂಗ್ ಆಯ್ತು, ಎಲ್ಲಾದ್ರೂ ಜಾಸ್ತಿ ಆಗೋದು ಹೆಚ್ಚಾಗೋದು ಆಯ್ತಾ?
ಹಾಂ. ಇಲ್ಲ ಇಲ್ಲ, ಎಲ್ಲೂ ಆಗಿಲ್ಲ. ಇಲ್ಲ, ಜಾಸ್ತಿ ಏನೂ ಆಗಿಲ್ಲ. ನಾನು ನಿಮ್ಮದೇ ಔಷಧಿ ಹಚ್ಕೊಂಡಿದ್ನಲ್ಲ, ಏನೂ ಆಗಿಲ್ಲ.
ಆಮೇಲೆ ನೀನು ಕರೆಕ್ಟಾಗಿ ಪಥ್ಯವನ್ನು ಮಾಡ್ತಿದ್ದೆ. ಆ ಬಿಟ್ಟರೆ ಸೇವೆ ನಮ್ಮ ಮೆಡಿಸಿನ್ ತಗೊಂಡೋಗಿ ಬಿಟ್ಟರೆ ಸೇವೆ ಕರೆಕ್ಟಾಗಿ ಪಥ್ಯ ಮಾಡಿದ್ದೆ, ಅದು ಸ್ಪ್ರೆಡ್ ಆಗಿಲ್ಲ.
ಮಾಡ್ತಾಯಿದ್ದೆ, ಪಥ್ಯ ಮಾಡ್ತೇನೆ. ಪಥ್ಯ ಮಾಡಿ ಪಥ್ಯ ಮಾಡಿ ಹಾಂ.
ಈ ಅಮ್ಮ ನಿಮಗೆ ಫಸ್ಟಿಗೆ ಎಲ್ಲೆಲ್ಲಿ ಇತ್ತಮ್ಮ?
ಇಲ್ಲಿ ಕೈಗೆಲ್ಲ ಈಗೆಲ್ಲ ಆಗಿತ್ತು ಅಣ್ಣ. ಇದೆಲ್ಲ ಇಲ್ಲಿ ಕೈಯೆಲ್ಲ ಆಗಿತ್ತು, ಎಲ್ಲ ಇತ್ತು, ಕಾಲಿಗೆಲ್ಲ ಆಗಿತ್ತು.
ಇದೆಲ್ಲ ಕೈಯೆಲ್ಲ ಇತ್ತು, ಇದೆಲ್ಲ ಇತ್ತು, ಕಾಲಿಗೆಲ್ಲ ಇತ್ತು. ನಾನು ಆಮೇಲೆ ಬೇಕಾದ್ರೆ ಫೋಟೋ ಹಾಕ್ತೀನಿ ಇವ್ರದ್ದು ಅಮ್ಮರ್ದು. ಅಮ್ಮ, ನಿನಗೆ ಏನ್ ಅನಿಸ್ತತಿ ಇದು ಮೆಡಿಸಿನ್ ತಗೊಂಬೋದ್ರಿಂದ?
ಕ್ಲಿಯರ್ ಆಗುತ್ತೆ, ಗ್ಯಾರಂಟಿ ಹೋಗುತ್ತೆ ಅಂತ, hundred percent hundred two hundred percent ಹೋಗುತ್ತೆ ಅಂತ ಅನಿಸುತ್ತೆ.
ನಿನಗೆ ವಿಶ್ವಾಸ ಇದೆ ಅಮ್ಮ ಇದ್ರ ಮೇಲೆ?
ಕಂಡ್ ಎಲ್ಲ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಐತಣ್ಣ.
ಅಮ್ಮ, ಇದು ನಮ್ಮ ಮೆಡಿಸಿನ್ ತಗೊಂಬೋದ್ರಿಂದ, ಇದು ಮಾಡೋದ್ರಿಂದ ನಿಮ್ ಕಡೆ ಏನಾದ್ರೆ ನಾವು ದುಡ್ಡಿಂದು ಫೀಸು ಅದು ಇದು ಅಂತ ಏನಾದ್ರೆ ಇಷ್ಟೇ ಫೀಸು ಇದೆ ಅಂತ ಮಾಡಿದ್ವಿ?
ಹಾಂ. ಏನಿಲ್ಲ ಅಣ್ಣ, ಏನು ತಗೊಂಡಿಲ್ಲ.
ಮತ್ತೆ ನಿಮ್ದು ಎಣ್ಣೆದು ಕರ್ಪೂರದ ಅಷ್ಟೇ ನಾವು ದುಡ್ಡು ತಗೊಂಬೋದು ಒಂದ್ ಸ ಇದ್ರದ್ದು.
ತಗೊಂಡೆ, ಹೌದು ಹೌದು.
ಆಮೇಲೆ ನಾನು ಏನಾದ್ರು ಇದ್ರ ಮೆಡಿಸಿನ್ ಕೊಡೋದು ಇದ್ರದ್ದು ಏನಾದ್ರು ಫೀಸ್ ದುಡ್ಡು ತಗೊಂಡಿದ್ವಿ?
ಇಲ್ಲ ಇಲ್ಲ ಅಣ್ಣ, ನೀವೇನು ಏನು ಕೇಳೇ ಇಲ್ಲ. ನೀವು ದುಡ್ಡು ಏನು ಕೇಳೇ ಇಲ್ಲ, ನಾವು ಕೊಟ್ಟೂ ಇಲ್ಲ.
ಹಾ ಹಾ ನೋಡಿ ಸರ್, ಇದು ಮೆಡಿಸಿನ್ ತಗೋಬೇಕಾದ್ರಮ್ಮ ಈಗ ತಗೊಂತಾರ, ತಗೊಳ್ ಬಿಡು.
ಹ್ಞೂ.
ನಾವು ಯಾರ ಹತ್ರನು ಒಂದ್ ರೂಪಾಯಿ ಸಮೇತ ನಾವು ದುಡ್ಡು ಕೇಳಲ್ಲ ಮೆಡಿಸಿನ್. ಅದು ಅವ್ರವ್ರ ಕರ್ಮಗಳು. ಇದು ಮೆಡಿಸಿನ್ ತಗೋಬೇಕಾದ್ರೆ ಕರ್ಮ ತೀರ್ಬೇಕಾದ್ರೆ ಅವರು ಒಂದ್ ರೂಪಾಯಿನೂ ಕೊಟ್ಟು ಅದು ಮೆಡಿಸಿನ್ ದಲ್ಲೇ ತಗೋಬೇಕು ಆಯುರ್ವೇದದಲ್ಲಿ.
ಹೌದು ಹೌದು.
ಅಂದ್ರೆ ಅವರಲ್ಲಿ ಯಾರ ಹತ್ರ ಇವತ್ತಿಗೆ ನಾವು ಒಂದ್ ರೂಪಾಯಿ ಕೊಡಂತ ಕೈ ಚಾಚಲ್ಲ ಯಾರ ಕಡೆ. ಅವ್ರ ಧರ್ಮ ಅದು. ನಮ್ಮ ಕರ್ಮ ತೀರ್ಬೇಕಾದ್ರೆ ಒಂದ್ ರೂಪಾಯಿನ ಕೊಟ್ಟು ಅವರು ಮೆಡಿಸಿನ್ ದುಡ್ಡು ತಗೋಬೇಕು.
ತಗೋ.
ಹಾ, ಹಾಗೆ ತಗೋಬಾರ್ದು. ಹಾಗೆ ತಗೊಂಡ್ ಹೋಗ್ತಾರೆ ಏನು ಅಂತ ನಾವು ಯಾವ್ದು ಕೇಳಲ್ಲ. ಒಳ್ಳೇದಾಗ್ಲಿ ಬಿಡು.
ಹಾಂ.
ನಿನಗೆ ಹೇಗೆ ಅನ್ಸುತ್ತೆ ಅಮ್ಮ? ಖುಷಿ ಅನ್ಸುತ್ತೆ?
ತುಂಬ ಸಂತೋಷ ಆಯ್ತಣ್ಣ.
ಆಯ್ತು, ಒಳ್ಳೇದಾಗ್ಲಿ, ಚೆನ್ನಾಗಿರಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಮಸ್ತೆ. ಹಾ, ನಮಸ್ತೆ ಅಮ್ಮ.
ನಮಸ್ತೆ ಅಣ್ಣ, ನಮಸ್ತೆ.